ಭಾಗ ಕೊಡಬೇಡ, ನೀನು ಸಾಯತಕ ಅಂತ ಹೇಳೋಳು ಅಂತೆ. ಇವಳೇನು ಹೊಸ ಮನೆಯಾಗ ಇದ್ದಾಳೆ, ಇಲ್ಲಿ ಯಾರು ಹೆಂಗನ ಹಾಳಾಗ್ಲೇಳು. ಬರಲಿ, ಬರ್ತಾ ಇದ್ದಾಳೆ ತಡಿ. ನಾನೇನಿಲ್ಲ, ಸುಮ್ಮನಿರೋದಿಲ್ಲ. ಈ ಗಗ್ಗಿ ಎಂಬಳ್ನ ಸರಿಯಾಗಿ ಬೈದು ಬಿಡ್ತೀನಿ. ಇವಳು ಯಾಕಪ್ಪ ಹಿಂಗೆ ನಿಂತ್ಕೊಂಡವಳೆ ಇಲ್ಲಿ ಎದುರಿಗೆ? ಥೂ, ನಾನು ಕಚ್ಚೆ ಮೇಲೆ ಕಲ್ಲಾಗಿ ಸಿಡಿಸ್ಕೊಂಬದು ಬೇಡ ಅಂತೇಳಿ ನಾನು ಸುಮ್ಮನಿದ್ದೀನಿ ನಮ್ಮ ಪಾಡಿಗೆ ನಾನು. ಆದರೆ ನೋಡು, ಇವಳು ಯಾಕೆ ಹಿಂಗೆ ನೋಡ್ತಾ ಇದ್ದಾಳಲ್ಲ. ನಿನ್ಕೊಳೆ, ನೀನು ನಿಮ್ಮ ಅಪ್ಪಗೆ ಹೇಳು, ನನಗೆ ಭಾಗ ಕೊಡು ಅಂತ ಹೇಳಿ. ಅಪ್ಪ ಯಾಕೆ ಕೊಡ್ತೀನಿ ಅಂತ ಹೇಳಿದ್ಕೆ ಸಾಯೋವರೆಗೂ ಕೊಡಬೇಡ ಅಂತ ಹೇಳಿದೀಯಂತೆ. ಹಾಂ, ನೀನೇನು ನೆಟ್ಟಾಗ ಹೊಸ ಮನೆಗೆ ನೆಟ್ಕಿರತ್ತಾಗೆಲ್ಲ ಇದೀಯಾ? ನಾನು ನಮ್ಮಮ್ಮ ಎಷ್ಟು ಕಷ್ಟ ಬೀಳ್ತಾ ಇದೀವಿ ಗೊತ್ತೇನೆ ನಿನಗೆ? ಹಾಂ, ಇವಾಗ ಭಾಗ ಕೊಡ್ಸೋದ್ ಕಲಿ. ಅಪ್ಪಗೆ ಹೇಳಿ ನೀನೇ ಭಾಗ ಕೊಡಿಸ್ಬೇಕು. ಲೌಡಿ ಮುಂಡೆ, ಸರಿಯಾಗಿ ಮಾತಾಡೋದ್ ಕಲಿ. ದೀಪು, ಮಾತುಗಳು ಸರಿಯಾಗಿ ಮಾತಾಡೋದ್ ಕಲಿ. ನೀನು ಸುಮ್ಮನೆ ಹೆಂಗ್ ಬೇಕಂಗೆ ಮಾತಾಡಿದಿ ಅಂದ್ರೆ ಸರಿಯಾಗೋದಿಲ್ಲ.
ಯಾಕೆ ಅಕ್ಕ, ಏನಾಯ್ತು? ನಾನು ಸುಮ್ಮನೆ ಹೋಗು ಅಂತ ಹೇಳಿಲ್ವಾ? ಯಾವಳು ಎಷ್ಟಾದರೂ ಹೇಳಲಿ, ಹಾಂ, ಯಾವಳು ಎಷ್ಟಾದರೂ ಬೊಗ್ಳು ಕಂಬ್ಲೇಳು, ಸುಮ್ಮನೆ ಹೋಗಕ್ಕ.
ಸುಮ್ಮನೆ ಹೋಗ್ತಾ ಇದ್ದೀನಿ ಗುಂಡ. ನಾನೇನು ಅವಳನ್ನೇನು ಕೇಳಲಿಲ್ಲ. ನನ್ನ ಮದುವೆ ಕ್ಯಾನ್ಸಲ್ ಮಾಡೋಕ್ಕೆ ಇಲ್ಲದೆಲ್ಲ ಹೇಳಿದ್ಯೇನೆ ಅಂತೇಳಿ ನಾನು ಏನು ಅವಳನ್ನ ಮಾತಾಡ್ಸೋಕ್ಕೆ ಹೋಗ್ಲಿಲ್ಲ. ನನ್ನ ಪಾಡಿಗೆ ನಾನು ಹೋಗ್ತಾ ಇದ್ದೀನಿ. ನಾನು ಯಾಕೆ ಹೇಳೋಣ ಅಪ್ಪಗೆ? ಬಾ ಅಪ್ಪ ಅಂತ ಕೇಳ್ಕೊಂಡು ಹೋಗ್ತೀನಿ. ಹೊಲ್ದಾಗೈತೆ ಬಾರಿ ಹೇಳ್ಕೊಂಡು ಹೋಗ್ತೀನಿ. ನಾನು ಹೇಳಿದ್ದೀನ ಸಾಯೋವರೆಗೂ ಕೊಡಬೇಡ ಅಂತ ಹೇಳಿ?
ಬೇಕಾ ನಿನಗೆ? ಕೋರ್ಟ್ಗೆ ಹಾಕಿ ತಗೋ ಹೋಗು. ಮಾತಾಡ್ಬೇಡ. ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ. ನಮ್ಮ ಅಕ್ಕನ ಸುದ್ದಿಗೆ ಬಂದಿದಿ ಅಂದ್ರೆ ಸರಿ ಆಗೋದಿಲ್ಲ.
ಓ ಏನಣ್ಣ, ನೀನು ಮೊದ್ಲಂಗೆಲ್ಲ ಮಾತಾಡೋದೆಲ್ಲ ಬಿಟ್ಬಿಡು. ಓ, ಹೆಂಗಸ್ರ ಮೇಲೆ ಕೈ ಮಾಡಿರ ಐತೆ ಅಣ್ಣ ನಿನಗೆ. ಮೊದಲು ಒದಿಯೋದು ಬಡಿಯೋದು, ನಮ್ಮ ಅಮ್ಮಯ್ಯನ ಒಯ್ಯೋದು ಅದು ಇದು ಮಾಡ್ತಿದ್ದಂತೆ. ಹಂಗೆಲ್ಲ ಮಾಡಿದ್ರೆ ಸರಿಯಾಗಲ್ಲ ನೋಡಿ, ಹೇಳಿರ್ತೀನಿ. ಓ ಅಣ್ಣ, ಮೊದ್ಲಿತ್ತು ಮೊದ್ಲಿನ ಕಾಲದಾಗ. ನಾನೆಲ್ಲ ಇವಾಗ ಎಲ್ಲ ಕಾನೂನು ಕಂಡಿದ್ದೀನಿ, ಎಲ್ಲ ಕಂಡಿದ್ದೀನಿ ಕಣೋ ನಾನು. ಕೊಡೋರೆಲ್ಲ ಇರ್ತಾರೆ, ಅವತ್ತು ನೋಡ್ಕೊಂಡಿಲ್ಲ ಹಂಗಾರೆ. ಇವ್ರ ಅಮ್ಮ ಇರೋದಕ್ಕೆ ಮತ್ತೆ ನೋಡ್ಕೊಂಡಿರೋದು. ಭಾಗ ಕೊಡಿಸ್ಬೇಕು. ಅವ್ರ ಅಪ್ಪ ಕೊಡ್ತೀನಿ ಅಂದ್ರೆ ನೀನು ಯಾಕೆ ಬೇಡ ಅಂತೀಯ? ಅಯ್ಯೋ ಆಂಟಿ, ನಾನು ಏನಕ್ಕೆ ಬೇಡ ಅಂಬನ? ನಾನು ಬೇಡ ಅಂದಿಲ್ಲ. ಹಾಂ, ನಾನು ಏನಕ್ಕೆ ಬೇಡ ಅಂಬನ ಹೇಳು? ನಮ್ಮ ಅಪ್ಪ ಕೊಟ್ಟರೆ ಇಸ್ಕೊ ಹೋಗಿ. ನಾನೇನು ಈಗ ಇವತ್ತೇನು ನಾನೇನು ಇವತ್ತು ಬೇಡ ಅಂತ ನಾನು ಒಂದು ಮಾತು ಹೇಳಿಲ್ಲ. ಸುಮ್ಮನೆ ನೀವು ಕಾಲ್ ಕೆರ್ಕೊಂಡು ಜಗಳಕ್ಕೆ ಬರಬೇಡ್ರಿ, ಸರಿನಾ? ನೀವು ಮಾಡಿರೋ ಕುತಂತ್ರ ಕೆಲಸಗಳೆಲ್ಲ ಗೊತ್ತೈತೆ ನನಗೆ. ಸುಮ್ಮನೆ ಮಾತಾಡಬೇಡ್ರಿ. ಹಾಂ, ನಮ್ಮ ಮನೆಗೆ ಬಂದಿರೋಂಥ ಗಂಡಿಗೆ ಅವ್ರಿಗೆಲ್ಲ ನಾ ಏನೇನೆಲ್ಲ ಹೇಳಿದ್ದೀರಾ ಅಂಬೋದು ಗೊತ್ತು. ಯಾರು ಹೇಳಿರು? ಓ, ಇದೊಳ್ಳೆ ಚೆನ್ನಾಗೈತಮ್ಮ, ಯಾರೂ ಹೇಳಿಲ್ಲ. ಓ, ಅವೆಲ್ಲ ಮಾತಾಡ್ಬೇಡ ಅಕ್ಕ. ನಾವೊಂದು ಕೇಳಿದ್ರೆ ನೀನೊಂದು ಮಾತಾಡ್ಬೇಡ. ನಾವೇ ಕೇಳೋಣ ಹೋಗು. ಹ್ಞೂ, ನಿನ್ಗೆ ಹೇಳೋದ್ರಿಂದ ನಮ್ಗೇನು ಬರಂಗೈತೆ ಲಾಭ? ನಾವು ನಮಗೆ ನಮ್ಮ ಜೀವನಕ್ಕೆ ಏನು ಬೇಕಾದ್ ನಾವು ಅದನ್ನ ಕೇಳ್ಕೆಂಬ್ತಾ ಇದೀವಿ. ನಮ್ಮ ಜೀವನಕ್ಕಿಂತ ಅದು ಬೇಕು ಅಂತ ಹೇಳಿ ನಾವೇನು ಕೇಳ್ಕೊಬೇಕು ಅದನ್ನ ಕೇಳ್ಕೆಂಬ್ತಾ ಇದೀವಿ. ಹಾಂ, ಓ, ಅವೆಲ್ಲ ಬಿಟ್ಬಿಡು. ನಮ್ಮ ಮೇಲೆಲ್ಲ ಜೋರು ಮಾಡೋದೆಲ್ಲನ ನಾವಂತವೆಲ್ಲ ತಾರ ತೆಗಡಿ ತಂದಿಕಾರ ಅಂತಾರಲ್ಲ ನಾವು.
ನೀನೇ ಕಣೆ ಹೇಳಿರೋದು, ನೀನೇ ಕಣೆ, ನೀನೇ ಹೇಳಿರೋದು, ನೀನೇ ಹೇಳಿರೋದು. ಅವ್ರು ಬಂದಿರೋರ್ಗೆ ಅವ್ರಿಗೆ ಹಂಗೆ ಹಿಂಗೆ ಅವರು ಚಿಕ್ಕಮ್ಮನೇ ಮಾತಾಡ್ಸಲ್ಲ, ಹಂಗೆ ಹಿಂಗೆ ಅಂತ ಹೇಳಿರೋದು ನೀನು. ನಿಮ್ಮ ದಡಮ್ಮ ಬಿಟ್ರೆ ಇನ್ಯಾವಳು ಹೇಳಿಲ್ಲ. ನಾನೇ ನೋಡೈದು ನಿಂತ್ಕೊಂಡು. ಸುಮ್ಮನೆ ಹೇಳಿದಿ ಅಂದ್ರೆ ಸರಿಯಾಗಲ್ಲ ನೋಡು. ಓ, ಸುಮ್ಮನೆ ಹೋಗ್ತಾ ಇರ ಆಚಿಕೆ. ನಮ್ಮ ಅಕ್ಕನ ಸುದ್ದಿಗೆ ಏನಾನ ಬಂದಿದೀಯ ಅಂದ್ರೆ ಸರಿ, ನೀನು ಯಾವಾಗಲೂ ಹಿಂಗೆ ಮಾಡ್ತಾ ಇದೀಯ ದೀಪಿ. ಒಳ್ಳೆ ನಿನ್ ದೊಡ್ಡ ಬಿಡು, ಆಮೇಲೆ ಅವಳಿಗಾದ್ರೂ ಬುದ್ಧಿ ಬರುತ್ತೆ ಅಂತ ತಿಳ್ಕೊಂಡಿದ್ದೆ. ನೀನು ನಿಮ್ಮ ಅಮ್ಮ ಈಗ ವಾತಾವರಣ ಹೆಂಗಿರುತ್ತ ಹಂಗೆ. ನಿಮ್ಮ ದಡಮಯ್ಯ ನಿಮ್ಮ ಅಮ್ಮನ ಬುದ್ಧಿನೇ ನಿಮ್ದೆಲ್ಲ, ಹೋಗು.
ನೋಡ್ ದೊಡಮ್ಮ ಹೆಂಗ್ ಮಾತಾಡ್ತಾನೆ. ಯಪ್ಪ, ನಿಮ್ ದೊಡಮ್ಮನ ಬುದ್ಧಿ ನಿಮ್ಮ ಅಮ್ಮನ ಬುದ್ಧಿ ಅಂತ ಹೇಳ್ತಾ ಇದ್ದಾನೆ ನೋಡ್ ದೊಡಮ್ಮ. ಸರಿಯಾಗಿ ಮಾತಾಡಿ, ಏನೋ ಅಲ್ಕ ಹಂಗ್ ಮಾತಾಡ್ತಾ ಇದೀಯ ಲೋಪರ್? ಸರಿಯಾಗಿ ಮಾತಾಡೋದ್ ಕಲಿ. ನಮ್ಮ ಅಮ್ಮನಿನ ಏನೇನೋ ಅಂದಿದೀಯ ಅಂದ್ರೆ ಸೋರಿ ಹೇಳಲ್ಲ ನೋಡಿ ಹೇಳಿರ್ತೀನಿ. ನೀನೇ ಕಣೆ ಹೇಳ್ಕೊಟ್ಟಿರೋದು ದೀಪು, ಸುಮ್ಮನೆ ನನಗೆ ಇದು ಮಾಡಬೇಡ ಇಲ್ಲಿ. ನಾನೀಗ ತೆಗಿ, ಸೈಡ್ ಬಿಡು, ಸೈಡ್ ಬಿಡು. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಸೈಡ್ ಬಿಡು. ನಾನು ಹೋಗ್ಬೇಕು, ನಮಗೆ ಕೆಲಸಗಳಿದಾವೆ. ನಿಂತಾಗೆ ನಾನು ಮಾತಾಡ್ತಾ ಕೂತ್ಕೊಂಬಂಗಿಲ್ಲ. ಅವರಿಗೆ ಫೋನ್ ಮಾಡಿ ಇಲ್ಲದ್ದೆಲ್ಲ ಹೇಳಿದೀಯ ಅನ್ನೋದು ನಾನೆಲ್ಲ ತಿಳ್ಕೊಂಡಿದ್ದೀನಿ. ಎಲ್ಲ ನಾನು ಮಾತಾಡಿದ್ದೀನಿ, ಎಲ್ಲ ತಿಳ್ಕೊಂಡೆ ನಾನು ಮಾತಾಡ್ತಾ ಇರೋದು. ಸುಮ್ಮನೆ ಇಲ್ಲಿಂದ ಆಚೆಗೆ ಹೋಗು, ಮಾತಾಡ್ಬೇಡ ನೀನು. ಆಗ ಕೊಡ್ಸೆ ಮತ್ತೆ ನಿಮ್ಮ ಅಪ್ಪಗೆ ಹೇಳಿ ನೀನು ಕೊಡಿಸ್ಬೇಕು ಮತ್ತೆ. ನಾನೇನು ಕೊಡ್ಸಣ? ಬೇಕಿದ್ರೆ ತಗಮ ಕೇಳು, ಕೇಳ್ಕೊಂಡು. ನಾನು ಕೊಡ್ಸ ಅಂತಾಳಲ್ಲ, ನಾನೇನು ಕೊಡ್ಸಣ? ನಾನು ಕೊಡ್ಸ ಅಂತದ್ದೇನಿಲ್ಲ. ನೋಡಕ್ಕೆ ಮಂಗ್ಳಿ ಹೆಂಗಿದ್ಯಾ, ಅವನ್ನ ಬುಟ್ಟಿಗೆ ಹಾಕೊಂಡು ನೋಡ್ ಮನೆಗೆ ಕರ್ಕೊಂಬಂದು ಹೆಂಗೆ ಒಪ್ಸಿ ಮದುವೆ ಆಗ್ತಾ ಇದೀಯ ನೀನು. ಭಾರಿ ಇದೆಯಾ ಕಣೆ ನೀನು. ನೀನು ಬೋಲು ಅಂಥದ್ರಾಗೆಲ್ಲ ಎಕ್ಸ್ಪರ್ಟು. ನಾವಂಥ ಕೆಲಸ ಮಾಡೋ ಅಂಥವ್ರಲ್ಲ, ನಾವಂಥ ಕೆಲಸ ಮಾಡಲಿಲ್ಲ ಬಿಡು. ನೋಡ್, ನಾನು ನಿನಗಿನ ಚೆನ್ನಾಗಿರೋ ಹುಡುಗನ್ನೇ ಮದುವೆ ಆಗ್ತೀನಿ ಕಣೆ. ನಾನು ನಿನ್ನ ಕಣ್ಣೆದ್ರಿಗೆ ನಿನ್ಗಿನ ಚೆನ್ನಾಗಿರೋ ಹುಡುಗನ ಮದುವೆ ಆಗಿ ನಿನ್ಗಿನ ಚೆನ್ನಾಗಿರ್ತೀನಿ ನಾನು. ನೋಡಿ ಹೆಂಗ್ ಮಾತಾಡ್ತಾಳೆ. ಏಯ್, ಅವ್ರು ಬಂದಿರೋದೇ ಇವತ್ತು ಫಸ್ಟ್ ಟೈಮ್ ನಮ್ಮ ಮನೆಗೆ. ಅವ್ರು ಬಂದಿರೋದೇ ಇವತ್ತು. ಅವರು ನಮ್ಮನ್ನ ನೋಡ್ಕೊಂಡು ಹೋಗಿ ಒಪ್ಕೊಂಡು ಇವತ್ತು ಇಷ್ಟ ಐತೆ ಅಂತ ಹೇಳಿದಾರೆ. ಇಷ್ಟ ಐತೆ ಅಂತ ಹೇಳೋಗಿದ್ದಾರ್ಗೆ ನಡ ರಾಧೆಗೆ ಕಾರ್ ಅಡ್ಡ ಹಾಕಿ ಎಲ್ಲ ಹೇಳ್ಕೊಟ್ಟಿರೋದು ಯಾವಳು ಅಂತ ನಮಗೆಲ್ಲ ಚೆಂದಾಗಿ ಗೊತ್ತೈತೆ. ಲೋಪರ್ ಮುಂಡ್ಯಾರ, ಮಾತಾಡಬೇಡ್ರಿ. ಮಾತ ನಿನ್ನಂಥ ಸಣ್ಣ ಅಳ್ತಾಗೆ, ನಿನ್ನಂಥ ಕಚಡ ಮುಂಡೆ ತಾಗೆ ನಾನು ಮಾತು ಕೇಳ್ತೀನಿ ಅನ್ಕೊಂಡಿದ್ಯೆ. ಏಯ್, ನಾನು ಅಂತ ಕೆಲಸ ಯಾವತ್ತೂ ಮಾಡಿಲ್ಲ. ಹಂಗೆ ಮಾಡಾಳಾಗಿದ್ರೆ ನಾನು ಯಾವತ್ತ ಮಾಡ್ತಿದ್ದೆ. ನಿನ್ ಥರ ಅಲ್ಲ ಕಣೆ ನಾನು. ನನ್ನ ಅಂದ್ರೆ ಸರಿ ಹೋಗೋದಿಲ್ಲ ಲೋಫರ್. ಒಯ್ಬೇಡ ಕಣೆ, ಯಾಕೆ ಒಯ್ಯೋದು ನಮ್ಮ ಅಮ್ಮನಿಂದ ತೆಗೆ ಒಯ್ಬೇಡ. ಅವ್ರ ಅಣ್ಣರ್ ನೋಡು ಒಳ್ಳೆಯರಲ್ಲ. ಓ, ಅವ್ರ ಅಣ್ಣರ್ ಸರಿಯಾಗಿ ಬಂದು ಗಲಾಟೆ ಮಾಡ್ತಾರೆ. ತಡಿ, ಅವ್ರ ಅಣ್ಣರ್ನ ಕಳಿಸ್ತೀನಿ. ಏನ್ ಅನ್ಕೊಬಿಟ್ಟಿದ್ಯಾ ನೀನು?
ಹೋಗಮ್ಮ ಹೋಗು. ಕರೆ ಜಯಮ್ಮ. ಓ, ಸುಮ್ಮನೆ ಹೋಗತ್ ಕಲಿ. ಕರಿಯನ್ನು ಬಿಳಿಯನ್ನು ಆಲೆ ನಾನು ಎಲ್ಲರನ್ನೂ ಕಂಡಿದ್ದೀನಿ. ನನ್ನ ಮಕ್ಕಳು ಎಂತಾರು ಅಂತ ನನಗೆಲ್ಲ ಗೊತ್ತೈತಿ.
ಓಹೋ, ಇವ್ ನಂಗೆ ಬೆಳ್ಳಗೂ ಅಳಿತಾನೆ, ಕರೆ ಜಯಮ್ಮ ಅಂತ ಕೇಳ್ತಾನೆ. ಏಯ್, ಸುಮ್ಮನೆ ಹೋಗತ್ ಕಲಿ, ಕರೆ ಜಯಮ್ಮ ಅಂತೀಯೇ ಲೋಪರ್ ನನ್ನ ಮಗನೇ. ಓ, ಕರಿಯ ಬಿಳಿಯ ಅಂತಿ. ಓ, ನನ್ನ ಮಕ್ಳು ಕರ್ಗಿರೋದು ಬೆಳಗಿರೋದು ಹೆಂಗೆ? ಇವನೇನೇನು ಇವನೇನು ಹೇಳ್ಬೇಕಾದ್ನ? ಓ, ಮಾತಾಡ್ಬೇಡ ನೋಡಿ ಹೇಳಿರ್ತೀನಿ.
ನಿನ್ನ ಊರು ತುಂಬ ಹಂಗೆ ಕರೆಯೋದು. ನಿನ್ನ ಕರಿ ಜಯಮ್ಮ ಅಂತ ಕರೀತಾರೆ, ಅವನ ಕರಿಯ ಬಿಳಿ ಅಂತ ಕರೀತಾರೆ, ದೊಡ್ಡನ್ ಕರಿ ಅಂತ ಕರೀತಾರೆ, ಸಣ್ಣನ್ ಬಿಳಿ ಅಂತ ಕರೀತಾರೆ. ಅಷ್ಟೇನೆ, ನಾನು ಹಂಗೆ ಕರೆಯೋದು. ಏನು ಮಾಡ್ತೀಯ, ಏನು ಮಾಡ್ತೀಯ, ಏನು ಮಾಡ್ತೀಯ ನೀನು?
ನೋಡು, ನಮ್ಮ ಅಣ್ಣರ್ಗೆ ಹೇಳ್ಬಿಟ್ರೆ ಅಷ್ಟೇ ನಿನಗೆ. ನೋಡು, ನಮ್ಮ ಅಣ್ಣರ್ಗೆ ಹೇಳ್ತೀನಿ ತಡಿ, ಬರ್ಲಿ ನಮ್ಮ ಅಣ್ಣ ಇರು. ಒಯ್ತೀಯೇನೆ ನನ್ನೇ ಒಯ್ತೀಯ? ಓ, ನಾವೇನು ಕೇಳ್ಕೊಡೋಣ? ನೀನು ಒಳ್ಳೆಯವಳಲ್ಲ ನೀನು. ನಮ್ಮ ಅಪ್ಪಗೆ ಇಲ್ಲದ್ದು ಹೇಳ್ಕೊಟ್ಟಿರಲ್ಲ ನೀನು. ಇವಾಗ ನೀನೇನು ನಿನ್ನೆ ಹೊಸ ಮನೆಯಾಗ ನೆಟ್ಟಿಗೆ ಐದ್ಯಾ ಕಣೆ. ನಾವು ಕಣೆ ಅಯ್ಯ ಅಂತಿರೋದು, ನಾವು ಹಳೆ ಮನೆಯಾಗಿರೋದು. ನಾವು ಮದುವೆ ಆಗ್ಬೇಕಂಬದಿರಲ್ವೇ? ನಾವು ಮದುವೆ ಆಗಬೇಕು, ಒಳ್ಳೆ ಗಂಡುಗಳು ಬರ್ಬೇಕು ಅಂಬೋದು ನಮಗೂ ಆಸೆ ಇರಲ್ವೇ? ಎಷ್ಟು ಇದಿರುತ್ತೆ. ಓ, ನನ್ನ ಅದೃಷ್ಟ ಇವತ್ತು ಚೆನ್ನಾಗೈತೆ. ನನಗೂ ಒಳ್ಳೆ ಶ್ರೀಮಂತ ಹುಡುಗ ಸಿಕ್ಕಿದಾನೆ. ಹಳೆ ಮನೆ ಆದ್ರೂ ಅದಕ್ಕೇನೆ ನಮಗೆ ಮನೆಯಾಗೆ ಭಾಗ ಕೊಡು. ಮನೆಯಾಗೂ ನಮಗೂ ಒಂದು ಕಡೆ ರೂಮು, ಒಂದು ರೂಮು ಹಾಲು ಕೊಡು. ಅದ್ರಾಗೆ ಎರಡು ಭಾಗ ಆಗ್ಲೇಳು ಅಷ್ಟೇ. ಒಂದು ಕಡೆಗೆ ನಾವು ಬಾಗಿಲು ತೆರಿಕೆಂತೀವಿ.
ಕೊಡ್ತಾರೆ ಕೊಡ್ತಾರೆ ನೀನು ಬದನೆಕಾಯಿ. ಹೋಗೇನೇನ ಹೋಗಿ. ಓ, ಸುಮ್ಮನೆ ಇಲ್ಲಿಂದ ಹೋಗೋದು ಕಲಿಬೇಕು ಸುಮ್ಮನೆ. ಓಹೋ, ಮಾತಾಡ್ತಾಳ ಮಾತು. ಲೇ, ನಿನಗೆ ಬೇಕಾ ಹೋಗ್ ತಗ ಕೇಳಿ. ನಾನು ಯಾತ ಕೇಳ್ಕೊಡ ನಮ್ಮಪ್ಪ ಈಗ ನಾನು ಯಾತ ಯಾತ ಹೇಳ್ಕೊಟ್ಟಿಲ್ಲ. ಯಾಕ ಗಗನ, ಯಾಕಮ್ಮ? ನೋಡ್ನಾಗತ್ತೆ, ನಾನು ಹೇಳ್ಕೊಟ್ಟಿದ್ದೀನಂತೆ ನಮ್ಮಪ್ಪ ಈಗ ಭಾಗ ಕೊಡಬೇಡ ಅಂತ. ಕೇಳಿ ಇಸ್ಕೊಂಬ್ಲೇಳು, ನನ್ನ ಮೇಲೆ ಜೋರು ಮಾಡಕ್ ಬರ್ತಾಳಲ್ಲ ಇವಳು, ಏನು ದೊಡ್ಡಿದು ಅನ್ನಂಗೆ. ಓ, ಇವಳು ಯಾ ನನ್ನ ಮದುವೆ ಆಗಲಿ, ನನಗೇನು ಬೇಕಂಟಿ, ನಾನು ಅಂತರ್ನ ಮದುವೆ ಆಗಿ ನಿಂತರ್ನ ಮದ್ವೆ ದಿನ ದಿನ ನನಗೆ ಕೇಳಿ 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 ಸಾಕಾಗೈತೆ. ಹೆಂಗೆ ಮಾತಾಡ್ತಾಳೆ, ಯಾವಾಗ ಬುಟ್ಟಿಗೆ ಹಾಕೊಂಡಿದ್ಲೋ ಏನೋ ಅವನ್ನ ಕರ್ಕೊಂಬಂದವಳೆ ಈಗ ಮದುವೆ ಆಗ್ತೀನಿ ಅಂತ ಅಂತ ಕೇಳ್ತಾಳೆ. ಅಲ್ಲ, ಮದುವೆ ಇವರು ನೋಡ್ಕೊಂಡು ಮದುವೆ ಸೆಟ್ ಆಗೈತೆ ಎಂಬತ್ಕೆ ಆ ಹುಡ್ಗುಗೂ ಅವ್ರ ಅಪ್ಪ ಅವ್ರ ಅಮ್ಮೈಗೂ ಇಲ್ಲದ್ದು ಹೇಳ್ಕೊಟ್ಟೆ ಇವ್ರು ದಡಮೈನೂ ಇವಳು ಸೇರ್ಕೊಂಡು. ಹಾಂ, ನಾವು ಬಿಡು, ಏನಾನ ಹೇಳ್ಕೊಡ್ಲೇಳು, ಯಾವಳನ ಹೇಳ್ಕೊಡ್ಲೇಳು, ಕೊಚ್ಚೆ ಮ್ಯಾಗ ಕಲ್ಲಾಕಿ ನಮ್ಮ ಅಕ್ಷ ಹಿಡ್ಸೆ ಮತ್ಕಿನ ಕೊಚ್ಚೆ ಹೊಲ್ಸು ಅಂಬೋದು ಗೊತ್ತಾದ್ಮೇಲೆ ಅದ್ರ ಮ್ಯಾಗ ಕಲ್ಲು ಹಾಕೋದು ಬೇಡ, ಲಾಸಿ ಹೋಗೋದೇ ಬೇಡ ಅಂತೇಳಿ ನಮ್ಮ ಪಾಡಿಗೆ ನಾವು ಸುಮ್ಮನಿದ್ರು ಅಲ್ಲ ಕೆಣಿಕೊಂಡು ಬರ್ತಾರಲ್ಲ ಇವ್ರಿಗೆ ಏನು ಅನ್ಸಲ್ವೇ ಕೇಳ್ನಾಗತ್ತೆ. ಹಾಂ, ನೋಡು ಹೆಂಗೆ ಮಾತಾಡ್ತಾರೆ ಇವರು. ಏಯ್, ಮತ್ತೆ ಅವಳೇನಂದ್ಲೇಳು, ಅಪ್ಪಗೆ ಹೇಳು ಭಾಗ ಕೊಡೋಕ್ಕೆ ಕೊಡ್ಸು ಅಂತ ಹೇಳಿದ್ಲು. ನೀನು ಸರಿ ಅಮ್ಮ ಆಯ್ತು ನಿಮ್ಮ ಅಪ್ಪನ ಕೇಳ್ಕೆ ಅಂತ ನೀನು ಒಳ್ಳೆ ಮಾತನ್ನ ಮಾತಾಡ್ಬೇಕು ಕಣೆ. ಅವಳೇನೋ ಸಣ್ಣಳು, ದೊಡ್ಡಳು, ದೊಡ್ಡ ಕತೆ ಆಗಿದೆಯಾ ಗೊತ್ತಾಗಲ್ವೇ? ಮತ್ತೆ ನೀನೇ ಹೇಳ್ಬೇಕು ಮತ್ತೆ ನಿಮ್ಮ ಅಪ್ಪಗೆ ದೊಡ್ಡಳಾಗಿ. ಅವನಿಗಾಗ ಅವ್ನ ಗುಂಡ್ಗೂ ಅವ್ನಿಗೆ ಯಾಕೆ ತಿಳಿತೈತೆ? ಅವನು ಉಂಡು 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 ಬರೀ ಗುಂಡು ಕಲ್ಲಿದ್ದಂಗೆ ಇರೋದೇನೆ ಅವನು. ಇನ್ಯಾತೆ ತಿಳಿತೈತೆ ಮತ್ತೆ? ನಿಮ್ಮ ಅಪ್ಪಗೂ ತಿಳಿಯಲ್ಲ. ನೀನು ಓದಿದ್ಯಲ್ಲ, ಊದ್ ದಬಾಕಿದ್ಯಲ್ಲ, ಇಂಜಿನಿಯರ್ಗೆ ಹೋಗ್ತೀನಿ ಇಂಜಿನಿಯರ್ ಓದ್ತೀನಿ ಅಂತ ಹೇಳ್ತೀಯಲ್ಲ, ಅದಕ್ಕೆ ನಿಮ್ಮ ಅಪ್ಪಗೆ ಹೇಳು ಅಂತ ಹೇಳ್ತಿರೋದು. ಹಾ, ನಿನ್ಗಂತೂ ತಿಳಿತೈತೆ ಅಂತ ಹೇಳೋದು. ಅವಳು ಸಣ್ಣಳು ತಿಳಿಯಲ್ಲ, ಏನೋ ಮಾತಾಡಿದ್ಲು, ದೊಡ್ಡಳು ಅನ್ಸರಿಸ್ಬೇಕಮ್ಮ ನೀನು. ಓಹೋ, ಊತ್ಯಲ್ಲ ಊದಳು ಹೇಳ್ಬೇಕು ನಿಮ್ಮ ಅಪ್ಪಗೆ. ಅಪ್ಪ ಅವ್ರು ಎಲ್ಗೆ ಹೋಗ್ತಾರಪ್ಪ, ಅವ್ರಿಗೆ ಭಾಗ ಕೊಡಪ್ಪ, ಹೊಲ ಮನೆ ಎಲ್ಲನ, ಅವ್ರೇನು ಜೀವನ ಮಾಡ್ತಾರಪ್ಪ, ಅವ್ರು ಹೆಂಗಪ್ಪ ಕೂಲಿ ಮಾಡ್ತಾರೆ, ಅವಳು ಓದ್ಲಪ್ಪ ನನ್ನ ತಂಗಿ ಒಬ್ಬ ಒಂದು ಮನ್ಸೈತೇನೆ ನಿನಗೆ. ಇಲ್ಲಡಕರೆ ಜೇಕಯ್ಯ, ನೀನು ಮಾತಾಡೋದು ಸರಿಯಾಗಿ ಮಾತಾಡು. ಹ್ಞೂ, ಹೋಗಿ ಬಸವಣ್ಣ ಅಂತ ಕೇಳ್ಬೇಕು ನೀನು. ಅದ್ಬಿಟ್ಟು ಇವಳ ಮೇಲೆ ಹುಡುಗರ ಮೇಲೆ ಜೋರು ಮಾಡಿರೋದು ಹೆಂಗೆ ಸರಿಯಾಗುತ್ತೆ? ಹಾಂ, ಅವಳತ್ತ ಅವಳ ಕೆಲಸ ಆತು, ಓದ್ಕೊಂಡು ಅವಳ ಪಾಡಿಗೆ ಅವಳು ಕಾಲೇಜ್ಗೆ ಓದ್ಕೊಂಡು ಹೆಂಗೆ ಬೇಕಾ ಹಂಗೆ ಇದ್ದಾಳೆ ಅವಳು. ನಿಂಗೆ ಬೇಕಾ ಅವ್ರನ್ನೂ ಕೇಳ್ರಿ. ಸುಮ್ಮನೆ ಅವಳ ಮೇಲೆ ಜೋರು ಮಾಡಕ್ಕೆ ಬಂದರೆ, ದೀಪು ನೀನು ಅವಳಿಗೆ ಗಂಡು ಬಂದೈತೆ ಅಂತ ಒಟ್ಟುರ್ಕ ಬರ್ಕಣಿ, ಅವ್ರಿಗೆಲ್ಲ ಇಲ್ಲದ್ದು ಹೇಳ್ಬಾರ್ದು. ಅದ್ಯಾಕೆ ಹಂಗೆ ಹೇಳ್ತೀರ ಯಾಕೆ ಕರೆ ಜೇಕಯ್ಯ, ನಿನಗೆ ಗೊತ್ತಾಗಲ್ಲೇ? ಆ ನಾವೇನು ಹೇಳಿಲ್ಲ, ನಾವ್ಯಾತ ಕೇಳೋಣ.
ನಾನು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ನಿ, ಕಾರ್ ಹೋಗ್ತೈತೆ ಗೊತ್ತಿತ್ತು ನನಗೆ, ಇವ್ರು ಏನಾನ ಕಿತಾಪತಿ ಮಾಡ್ತಾರೆ ಎಂಬುದು ಗೊತ್ತಿತ್ತು. ಎಲ್ಲ ನಾನು ವೀಡಿಯೋ ಮಾಡ್ಕೊಳ ಇದ್ನಿ, ತೋರ್ಸಿರ ಅಷ್ಟೇನೆ. ಹ್ಞೂ, ನಾಲ್ರನ್ನ ಕರಿಯಾಕಿ ಊರಾಗೆ ತೋರಿಸ್ಬೇಕಾಗುತ್ತೆ. ಅವ್ರು ಹೆಂಗ ಸದ್ಯ ಏ ಬಿಡಪ್ಪ, ನಾವು ಎಲ್ಲ ನೋಡಿದೀವಿ ಅಂತಾರನ, ನಮ್ಮ ಮದ್ವೆನ ಯಾವಾಗ ಹೊಸ ಜನ ಕೆಡಿಸ್ಬೇಕು ಅಂತ ನೋಡಿರು ಅಂತ ಹೇಳಿ ಪಾಪ ಅವ್ರು ಅರ್ಥ ಮಾಡ್ಕೊಳಂತಾವ ಅಕ್ಕ ಹೆಂಗೆ ಹೆಂಗನ. ಹ್ಞೂ, ಅವ್ರು ಹೇಳ ಇದ್ರಾಗೆ ನನ್ಗೆ ಅರ್ಥ ಆತು ಅಂತ ಅಂತು. ಅಲ್ಲ, ಏನಾನ ಹೆಚ್ಚು ಕಮ್ಮಿ ಈಗ ತಿಳ್ಕೊಂಬರಾಗಿದ್ರೆ ಏನು ಪಡೇಳು. ಹಾಂ, ನಾವು ಅದಕ್ಕೆ ಸುಮ್ಮನಾದ್ವಿ, ನಾವು ಇವ್ರನ್ನ ಕೇಳೋಕ್ಕೂ ಹೋಗ್ತಿರ್ಲಿಲ್ಲ. ಏ ಬಿಡತ್ತ, ಏನಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲಿ, ಕೇಳೋದು ಬೇಡ, ಬಡ್ಕೊಂಬಂದು ಬೇಡ, ಕೊಚ್ಚೆ ಹೊಲ್ಸು ಅಂತೇಳಿ ದೂರ ಇರೋಣ, ಹೊಲ್ಸ್ಕೊಂಡ್ಮೇಲೆ ದೂರ ಇರಬೇಕು ಅಂತ ನಾ ಸುಮ್ಮನಿದೀವಿ. ಸುಮ್ಮನೆ ಕೆಣ್ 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 ಜಗಳಕ್ಕೆ ಬರ್ತಾರೆ ನೋಡಾಗತ್ತೆ ಇವ್ರು. ಓ, ನಮ್ಮ ಅಕ್ಕ ಅವಳಾತ, ಅವಳ ಕೆಲಸ ಆಯ್ತು ಅಷ್ಟೇ, ಅವಳ ಪಾಡಿಗೆ ಅವಳ ಇದ್ದಾಳೆ.
ಇರ್ತಾಳೆ ಅಂತ ತಿಳ್ಕೊಬಿಟ್ಟವಳು ಈಗ ಗಗನ. ಹ್ಞೂ, ನಾನು ಯಾವುದೇ ಕಾರಣಕ್ಕೂ ಸುಮ್ಕಿರೋದಿಲ್ಲ. ಅಲ್ಲ, ಹೆಂಗೆ ಮಾತಾಡ್ತಾಳೆ ನೋಡ್ರಿ. ನಾನು ಹೇಳಿದ್ದೀನಂತ ನಮ್ಮ ಅಪ್ಪಗೆ, ನಮ್ಮ ಅಪ್ಪ ಇಂಥ ಜೋರು ಮಾಡಿ ಭಾಗ ತಗೋಬಕ್ಕೂ ಆಗ್ತಾ ಇಲ್ಲ.
ಸುಮ್ಮನಿರೋಕ್ಕೂ ಆಗ್ತಾ ಇಲ್ಲ ಇವ್ರಿಗೆ. ನನ್ನ ಮೇಲೆ ಜೋರು ಮಾಡಕ್ಕೆ ಬರ್ತಾರೆ, ಎಷ್ಟಿರ್ಬೇಡ ಇವಳಿಗೆ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.